ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹಾವೇರಿ ಜಿಲ್ಲೆ ರಟ್ಟೆಹಳ್ಳಿ ಪಟ್ಟಣ ಪಂಚಾಯಿತಿಗೆ ನಡೆದ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ್ದ 6 ಜನ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಹಾಗೂ ಸಚಿವರಾದ ಬಿಜೆಪಿಯ ಬಿಸಿ ಪಾಟೀಲ್ ಗೆದ್ದಿರುವ ಎಲ್ಲ 6 ಜನ ಅಭ್ಯರ್ಥಿಗಳಿಗೆ ಶುಭ ಕೋರಿ ಮಾತನಾಡಿದರು.
ಇವತ್ತು ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಪ್ರಪ್ರಥಮ ಪಂಚಾಯತಿಯ 17ನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ 15 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ 6 ಸ್ಥಾನವನ್ನು ಭಾರತೀಯ ಜನತಾ ಪಕ್ಷ ಗೆಲುವು ಪಡ್ಕೊಂಡಿದೆ. 7ರಲ್ಲಿ ಕಾಂಗ್ರೆಸ್ ಆಗಿದೆ, 2ರಲ್ಲಿ ಪಕ್ಷೇತರ ಆಗಿದೆ. ಒಟ್ಟು ಕಾಂಗ್ರೆಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ 3237 ಮತಗಳು ಬಂದಿದೆ. ಕಾಂಗ್ರೆಸ್ಗೆ 3479, 242 ಮತಗಳು ನಮಗೆ ಭಾರತೀಯ ಜನತಾ ಪಕ್ಷಕ್ಕೆ ಕಡಿಮೆ ಇದೆ. ಬಟ್ 6 ಸ್ಥಾನ ನಾವು ಗೆದ್ದಿದ್ದೇವೆ. ಇಲ್ಲಿ ಇಬ್ಬರು ಪಕ್ಷೇತರ ಗೆದ್ದಿದ್ದಾರೆ. ಪಕ್ಷೇತರದಲ್ಲಿ ನಮ್ಮ ಪಕ್ಷದಿಂದ ಹೋದಂಥವ್ರು ಒಂದು 9ನೇ ವಾರ್ಡ್ನಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ಬಿಟ್ಟು ಹೋದಂತ ಶಿವಕುಮಾರ್ ಉಪ್ಪಾರ್ ಗೆದ್ದಿದ್ದಾರೆ. ಇನ್ನೊಬ್ಬರು ಶಂಕರಗೌಡರು 15ನೇ ವಾರ್ಡ್ನಲ್ಲಿ.
15 ಚನ್ನಗೌಡ, ಲಲಿತಾ ಚನ್ನಗೌಡ.
ಇವತ್ತು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಹಣ ಕೊಟ್ಟಿದ್ದೇವೆ ಅಂತ ಏನ್ ಹೇಳ್ತಾ ಇದ್ರು. ಇವತ್ತು ರಟ್ಟಹಳ್ಳಿಯ ಪ್ರಜ್ಞಾವಂತ ಮತದಾರರು ನಾವು ಮಾಡಿದಂತ ಅಭಿವೃದ್ಧಿಗೆ ಮನ್ನಣೆ ನೀಡಿದ್ದಾರೆ ಅಂತೇಳಿ ನಾನು ಭಾವಿಸಿದ್ದೇನೆ. ನಾವು ನೈತಿಕವಾಗಿ ಗೆದ್ದಿದ್ದೇವೆ. ಸಂಖ್ಯೆಯಲ್ಲಿ ಕಡಿಮೆ ಇರ್ಬೋದು, ಆದರೆ ನೈತಿಕವಾಗಿ ರಟ್ಟಹಳ್ಳಿ ಪಟ್ಟಣದಲ್ಲಿ ನಮ್ಮ ಗೆಲುವಾಗಿದೆ. ನಮ್ಮ ಕಾರ್ಯಕರ್ತರು ನಮ್ಮ ಕೈ ಹಿಡಿದಿದ್ದಾರೆ. ನಮ್ಮ ಕಾರ್ಯಕರ್ತರು, ಎಲ್ಲ ಕಾರ್ಯಕರ್ತರ ಮತ್ತು ಮುಖಂಡರ ಒಂದು ಹಗಲಿರುಳು ದುಡಿದಂಥ ದುಡಿಮೆ ಏನಿದೆ ಅದಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಹಾಗಾಗಿ ಮೊದಲನೇದಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರನ್ನ ಅಭಿನಂದಿಸ್ತೇನೆ ಮತ್ತು ಅದರ ಜೊತೆಗೆ ಗೆದ್ದಂಥ ಎಲ್ಲ 6 ಜನ ಏನು ಅಭ್ಯರ್ಥಿಗಳಿದ್ದಾರೆ ಅವ್ರನ್ನೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಸ್ವತಂತ್ರ ಅಭ್ಯರ್ಥಿಗಳು ಏನು ಬಹಳ ದೊಡ್ಡ ಮಟ್ಟದಲ್ಲಿ ಏನು ಸೋತಿಲ್ಲ ಅಂತ ಒಂದು ಏನು ಅಲೆ ಇದೆ. ಸರ್ಕಾರದ ಮಹಾನ್ ಮಹಾನ್ ವ್ಯಕ್ತಿಗಳು, ಬಹಳ ದೊಡ್ಡ ದೊಡ್ಡ ಮಂತ್ರಿಗಳು ಎಲ್ಲ ಬಂದು ಪ್ರಚಾರ ಮಾಡಿದ್ರು ಮತ್ತು ಸರ್ಕಾರ ಇಟ್ಕೊಂಡು ಬಹಳ ದೊಡ್ಡ ಪ್ರಮಾಣದ ದುಡ್ಡಿನ ಹೊಳೆ, ಯಾವ್ಯಾವ ಹೊಳೆ ಹರಿಸ್ಬೇಕು ಎಲ್ಲ ಹೊಳೆಗಳನ್ನ ಅವ್ರು ಹರಿಸಿದ್ದಾರೆ. ಆ ಎಲ್ಲ ಹರಿಸಿದಂಥ ಹೊಳೆಗಳ ಪ್ರವಾಹವನ್ನು ತಡೆಯುವಂಥ ಕೆಲಸ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ 6 ಸ್ಥಾನವನ್ನ ಗೆದ್ದುಕೊಟ್ಟಿದ್ದಾರೆ. ನಮಗೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಮಾಧ್ಯಮದ ಸ್ನೇಹಿತರು ತಾವು ನೀಡಿದಂಥ ಸಹಕಾರಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ.
ಇದೇ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ 7 ಜನ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಾಲಿ ಶಾಸಕರಾದ ಯು ಬಿ ಬಣಕಾರ್ ಅವರು ಗೆದ್ದಿರುವ 7 ಜನ ಅಭ್ಯರ್ಥಿಗಳಿಗೆ ಶುಭ ಕೋರಿ ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡುವಂತೆ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ವರದಿ ಹರೀಶ್ ಹಿರೇಮಠ್, ರಟ್ಟೆಹಳ್ಳಿ, ವಿವಾ ನ್ಯೂಸ್ ಕನ್ನಡ.
ರಟ್ಟೆಹಳ್ಳಿಯ ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಫಲಿತಾಂಶ ಇಂದು ಹೊರಬಿದ್ದಿದೆ. ಈ ಒಂದು ಫಲಿತಾಂಶದಲ್ಲಿ 15 ವಾರ್ಡ್ಗಳಲ್ಲಿ 7 ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಗಳಿಸಿದೆ. ರಟ್ಟೆಹಳ್ಳಿಯ ಪ್ರಜ್ಞಾವಂತ ಮತದಾರರು ಹೆಚ್ಚಿನ ಸ್ಥಾನಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ್ದಾರೆ. ಆದ್ದರಿಂದ ಎಲ್ಲ ರಟ್ಟೆಹಳ್ಳಿಯ ಮತದಾರ ಬಾಂಧವರಿಗೆ ಮೊಟ್ಟ ಮೊದಲನೆಗೆ ನಾನು ಅವರಿಗೆ ಧನ್ಯವಾದಗಳನ್ನು ಇವತ್ತು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಸರ್ಕಾರ ನಮ್ಮದಿದೆ, 7 ಸೀಟುಗಳು ಇವತ್ತು ಬಂದಿದ್ದರಿಂದ ಸಂಪೂರ್ಣ ಅಭಿವೃದ್ಧಿಯ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಆದ್ದರಿಂದ ಸರ್ಕಾರದಿಂದ ಬರುವಂಥ ಅನುದಾನಗಳನ್ನು ತಂದು ಬಹುಶಃ ಪ್ರತಿಯೊಂದು ವಾರ್ಡು, ಯಾವುದು ಆ ವಾರ್ಡು ಈ ವಾರ್ಡು ಅನ್ನೋದೇ ರಟ್ಟೆಹಳ್ಳಿಯ ಅಭಿವೃದ್ಧಿಗೆ ನಮ್ಮ ಪಟ್ಟಣ ಪಂಚಾಯಿತಿಯ ಸದಸ್ಯರೊಂದಿಗೆ ನಾವು ಅಭಿವೃದ್ಧಿಯ ಕಡೆ ಕೈ ಜೋಡಿಸ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.